ತಮ್ಮ ಒಬ್ಬ ಇದ್ರಲೆ.
ಓರಿ.
ತಮ್ಮ ಒಬ್ಬ ಇದ್ರಲೆ ಇಲ್ಲಿ ತುಳಜಾಬಾಯಿ ಐತೆ.
ನಮ್ಮವ್ವಾರ.
ತಮ್ಮ ಇದ್ರಲ್ಲ, ತಮ್ಮ ಒಬ್ಬ.
ನಮ್ಮ ತಮ್ಮ ಅದಾನ್ರಿ ಊರಾಗ, ಅವಂದ ಕಾಲು ಮಾನಿ ಮುರಿದೈತ್ರಿ.
ಕಂತರ ಕಂತರ್ ಕಾಕ.
ಹಾಂ, ನಮ್ಮ ತಮ್ಮಾರ ನೋಡ್ರಿ, ಹುಡುಗಿದ್ದಲ್ರಿ ಬಸ್ಸು ಅನ್ನವ್ರಿ. ಹಾಂ ರೀ.
ಮನ್ಸಾಗ ಇಟ್ಕೊಂಡ್ರೆ ಬರ್ತೈತಿ, ಬಿಡ್ಬೇಕಷ್ಟ.
ಹಾಂ.
ನಮ್ಮನೆ ಹಪ್ಪಳ ಅದು ಯಾಕೆ ಬರ್ತದಲ್ಲ.
ಹೌದೇನ್ರಿ? ಹಾಂ ಹಾಂ ಹಾಂ.
ಹೋಗಿ ಬರ್ತೀವ.
ಇಬ್ರು ಕೂಡ ಹೊಳ್ಳಿ ನಿಂದ್ರಿ.
ನಿಂತೀವಿ.
ನೋಡ್ದ, ಹ್ಞೂ, ಹಂಗೆ ಪೋಸ್ ಕೊಡ್ಬೇಕು ಇಬ್ರು ಕೂಡಿ.
ಹೋಜೇನ್ ಕೊಡ್ಲಿ.
ನೋಡು, ಹಿಂಗಿರ್ಬೇಕು ಪೋಸ್ ಕೊಡೋದಂದ್ರೆ.
ಏನ್ ಒಂದ್ ತಾಸ್ನಾಗ ಹೋಗ್ತೀರೇನು? ಇಲ್ಲ.
ನಾವು ನಿಮ್ಮೂರಿಗೆ ಎರಡ ದಿನ ಬರ್ತೀವಿ.
ಅಟ್ಟ ಮಾಡೋದು.
ರಾತ್ರಿ ಬರ್ತೇವ, ಎಷ್ಟೊತ್ನ್ಯಾಗ ಹೋಗ್ಬಿಡ್ತೀವಿ.
ಹಾಂ,
ಹಾ, ನೋಡೋಣ ಅಲ್ಲಿ ಪ್ರವಚನ ಯಾರು ಹೇಳ್ತಾರ ನೋಡೋಣ.
ಅಷ್ಟ ಮಾಡೋದಿನ್ನ.
ನಾನು ಹೇಳಂಗಿಲ್ಲ ಈ ಸಲ ನೋಡ, ಬ್ಯಾಡ ಅಂದಾರ ನಮ್ಮ ಅಪ್ಪಾರ, ನನಗೆ ಹೇಳ್ಬೇಡ.
ಯಾರ ಬಾನಿ ಹೇಳ್ಬೇಡ ನಾನು.
ಬರೀ ಹಾಡ ಹಾಡ್ತಿ ಹೋಗಿ, ನೀ ಹಾಡು, ನೀ ಹಾಡ ನೀ ತಡಿತಿರ್ತೀರಿ.
ಬಿಟ್ಟು ನೀವು ಆಟ ಹೇಳಬೇಡ ನೀ. ನೀ ಪ್ರವಚನ ಹೇಳಬೇಡ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ?
ನೀ ಬಂದ್ರ ನಾವು ಮಾತಾಡಂಗೇ ಇಲ್ಲ, ಹೌದಿಲ್ಲ?
ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀರಿ. ನೋಡ್ರಿ, ನಮ್ಮ ಆಶ್ರಮಕ್ಕೆ ಯಾರು ಬಂದಿದ್ದಾರೆ ಅಂತ.
ನೀ ಒಂದಿನ ಬಾ, ಮತ್ತ ಅದ ಗಡ್ಯಾಗ ಹೊಳ್ ಬಿಡು.
ಇವರು ಎದ್ದ ನಮ್ಮಮ್ಮನ ಕೂಡ ಮಾತಾಡಕತ್ತಿದಾರಲ್ರಿ, ಅವರು ಪಾಲಬಾವಿಂದ ಬಂದಿದ್ದಾರೆ.
ಹಂಗ ಮಾಡಿ ಪ್ರವಚನ ಅದು ಹೇಳಾಕ ಹೋಗ್ಬೇಡ ಒಟ್ಟ. ಬಾ, ಕಾರಡ್ಯಾಗ ಕುಂಡ್ರು, ನಮ್ಮ ಅಪ್ಪಾರ ಹೆಂಗ್ ಕೂತಿರ್ಲ ಹಂಗ.
ದೀಪಾರಾಣಿ ಅಂತ ಮತ್ತು ಬಸಮ್ಮ ತಾಯಿ ಅಂತ.
ಮತ್ತ ಕಾರಡ್ಯಾಗ ಹೊಳಿ ಬರ್ತತ್ಲೆ ಬಂದ್ಬಿಡು, ಹೌದಲ್ಲ?
ನೋಡ್ರಿ, ಇವರು ನಮ್ಮ
ಹೇಳ್ದಂಗ ನೋಡ್ಲ ನೀವು.
ಕೆಲಸಕ್ಕೆ ಮಾಡುವಂಥ
ಒಂದ್ ಎರಡು ದಿನ ಬಾ.
ಈಗ ಬಂದಿವಲ್ಲ, ಕರೆ ಅನಿಸ್ತಿಲ್ಲ ನಿನಗ?
ಹುಡುಗಿ. ನೋಡ್ರಿ, ಅಲ್ಲೇ ಕೂತಾರಲ್ಲ ಕಾಟ ಮೇಲೆ, ಅವರು ಬಸಮ್ಮ ತಾಯಿ
ಇದೇನ್ರಿ ಮುಂಗ್ಲಿ ಮುಂಗ್ಲಿ ಅದೇನಂತಾರಲ್ಲ,
ಮೋತಿ ತೋರ್ಸ್ ಮುಂಗ್ಲಿ ಮುಂಗ್ಲಿ ಮೋತಿ ತೋರ್ಸ್.
ನಿಂತಿದ್ದಾರಲ್ವ ಸಾರಿ ಹಾಕೊಂಡು, ಇವರು ದೀಪಾರಾಣಿ ಅಂತ.
ಮಕ ತೋರ್ಸ್ ಕಂಡಾರಿಗೆಲ್ಲ ಟಿಮ್ ಟಿಮ್ ತೋರ್ಸ್ ಅಲ್ರಿ. ಮುಂಗ್ಲಿ ಮುಂಗ್ಲಿ ಮಕ ತೋರ್ಸ್ ಕಂಡಾರಿಗೆಲ್ಲ ಟಿಮ್ ಟಿಮ್ ತೋರ್ಸ್.
ನೋಡ್ರಿ, ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ. ಇನ್ನೊಂದು ಎರಡು ದಿನ ಇರ್ರಿ ಅಂದರೆ ಹೊರಟಿದ್ದಾರೆ. ನೋಡ್ರಿ, ಹೆಂಗೆ ಪೋಸ್ ಕೊಡ್ತಿದ್ದಾರೆ
ಹಂಗ ಅಂತ.
ಏನ್ ತಗದ ಒಬ್ಬ.
ನೋಡ್ರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ,
ನೀ ತುಂಬ ಕೊರದಾಗ ನೆನಪ ಸಕ್ಕ ಬುಜ್ಜಿ ನಿನ ಬಿಟ್ಟ ನಿರಲಾರೆ.
ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ಬೋದು ಮರಿಬೇಡ್ರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ದೊಡ್ಡ ಜಾತೋಯ್.
ನೋಡಿರಿ, ನಮ್ಮಮ್ಮ ಇವಾಗ ಎದ್ರು.
ಯಾಕರೆ ಯಾಕರೆ ಯಾಕತಿ.
ಇವರು ನನ್ನ ಎಲ್ಲಿ ಬರ್ತಾವೆಲ್ಲ ತುಂಬ್ಕೊಂಡು.
ಅಮ್ಮ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ.
ಹ್ಮ್ ಈ ದಗದಿದ ನೋಡ, ಹಿಂಗ ಮಾಡ್ತಾಳ ಬರೀ.
ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ ನೋಡ್ರಿ ಅಮ್ಮ.
ಏನ್ ಮಾಡ್ತಿ?
ಇಂಗ್ಲೀಷಲ್ಲಿ ಇರ್ತಾರಲ್ವ ಅವರು, ಯಾವಾಗಲೂ ಆ್ಯಕ್ಟಿವ್.
ಹಾಡ್ರಿ.
ಈಗ ಒಬ್ರು ಮಿ ಕಮೆಂಟ್ ಮಾಡಿದಾರ, ಬಂದ್ ಮಾಡ್ತಾನೆ ಅಂದ್ರೆ ಅದನ್ನ.
ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈಮಾರೂಢ ಗುರುವಾಗಿ. ಅಂಗಲಿಂಗವೇ ಆಯ್ತು ನಿಮ್ಮಯ ಸಂಘದಿಂದಲೇ ಸೇವೆಗೈದು, ಭಂಗವಾಯಿತು ಎನ್ನ ಮೋಹವು, ಮಂಗಲಾಯಿತು ಎನ್ನ ಮನವು. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈಮಾರೂಢ ಗುರುವಾಗಿ.
ನೀನು ಜನಸಿದಿ ಗರಗಪುರದೊಳಗೆ ಮಹಾತಾಯಿಯೊಳಗೆ ತನ್ನ ತಿಳಿಯುವ ಮನದೊಳಗೆ. ಮನದ ಮೈಲಿಗೆ ಕಳೆದು ಹೋಗಲು ನಾನು ಎಂಬುವ ಅರ್ಥ ಅರಿಯಲು ಬಾನು ತೆರೆದಿ ಹೊಳೆವ ಸದ್ಗುರು ಸಿದ್ಧಾರೂಢರ ಪಾದ ಪಿಡುವೆನು. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈ ಮಾರೂಢ ಗುರುವಾಗಿ, ತುಂಗಮೈ ಮಾರೂಢ ಗುರುವಾಗಿ. ಬ್ರಹ್ಮನಿರುವನು ಜಗದ ತುಂಬೆಲ್ಲ ಅವನಿಲ್ಲದಿಲ್ಲ, ಹಮ್ಮ ಅಳೆಯದ ತಿಳವ ಕಳವಲ್ಲ. ಸುಮ್ಮನಾಗದೆ ತನಗೆ ಮುಕ್ತಿಯು ನೆಮ್ಮೆ ಶ್ರುತಿ ಗುರು ಶಾಸ್ತ್ರ ಯುಕ್ತಿಯು ಬ್ರಹ್ಮನರೆದು ಧನ್ಯರಾದೆವು ನಮ್ಮ ಗುರು ಶಿವಪುತ್ರ ದಯದಿ. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈ ಮಾರೂಢ ಗುರುವಾಗಿ, ತುಂಗಮೈ ಮಾರೂಢ ಗುರುವಾಗಿ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಸೀರೆ ಶಾರ್ಗ ಚಂದ ಬಂತಿಲ್ವ?
ಈಗೇನು ಅನ್ಬೇಡ, ಚಾಲು ಮಾಡ್ಯಾಳ. ಹ್ಮ್ ಪಾಲಬಾವಿಯಿಂದ ನಮ್ಮ ಭಕ್ತರಾದಂತ ರಾಜೇಶ್ವರಿ ಹಾಗೂ ಬಸಮ್ಮ ತಾಯಿಯವರು ಬಹಳ ಭಕ್ತಿ ಯುಕ್ತ ಭಾವದಿಂದ
ರಾಜೇಶ್ವರಿ ಅಂದ್ರೆ ಸುಧಾ ಇದು ದೀಪಾರಾಣಿ.
ಹ್ಮ್ ಅವರು ನಾವು ಅಲ್ಲೇ ನಮ್ಮನ್ನು ಕರೆಸಿ ಪ್ರವಚನ ಹೇಳಿಸುವ ನಮಗೂ ಅಷ್ಟು ಸೇವಾ ಮಾಡಿದ್ರು. ಹಾಗೂ ಆ ಸೇವಾ ಭಾವ ಭಕ್ತಿಯಿಂದ ಅವರನ್ನ ಈಗ ಎಲ್ಲರೂ ನಾವು ಹೆಂಗ ಆತ್ಮೀಯದಿಂದ ಹಾಲು ಜೇನು ಕೂಡಿಸಿದಂತೆ ಹಾಗೂ ಇಲ್ಲಿಯೂ ಘಟಪ್ರಭಾಕ್ಕೆ ಬಂದು ನಮ್ಮ ಸೇವಾದಿಗಳು ಮಾಡಿ ಇವತ್ತು ಎರಡು ಕಿಲೋ ಬ್ಯಾಳೆ ಹಾಕಿ ಎಲ್ಲಾರು ಇಪ್ಪತ್ತ್ ಮೂವತ್ತು ಮಂದಿನೆಲ್ಲ ಪ್ರಸಾದ ಮಾಡಿಸಿದ್ರು.
ಮುಚ್ಚ ಬಾಗಲ.
ಅವ್ರ ಭಾವ ಭಕ್ತಿ ಎಲ್ಲಿ ಕರ್ಸೈತಿಪ್ಪ ಅಂತಂದ್ರ ಒಂದು ಕರೆಂಟಿನಲ್ಲಿ ಒಂದು ಬಲ್ಬ್ ಇದ್ದಂಗ ಹಂಗ ಅವ್ರನ್ನ ನಮ್ಮನ್ನ ಹೆಂಗ ಭಗವಂತ ಕುಡ್ಸ್ಯಾನತ್ರ ಹಾಲು ಜೇನಿನಂತ ಕುಡ್ಸ್ಯಾನು. ಆ ಭಗವಂತ ಅವ್ರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಅಂತೇಳಿ ಅವರಲ್ಲಿ ಹಾಗೂ ಸಿದ್ಧಾರೂಢಲ್ಲಿ ಕೇಳ್ಕೊಂಡ ಅವ್ರ ಏನ್ ಹೋಳ್ಗಿ ಮಾಡ್ಯಾರಲ್ಲ, ಅವ್ರ ಹೆಂಗ್ ಹೋಳ್ಗಿ ಮಾಡ್ಯಾರು, ಏನ್ ಮಾಡ್ಯಾರು, ಎಷ್ಟೊತ್ನ್ಯಾಗ ಎದ್ದಿದ್ರು ಅವ್ರದೆಲ್ಲ ಒಂದ್ ಪರಿಚಯಿಸ್ತನು. ಅದ್ರ ಮ್ಯಾಗ ಒಂದ್ ಹಾಡ ಕಟ್ಟಿನ ಅವ್ರ ಮ್ಯಾಗ, ನೀವೆಲ್ಲಾರು ಕೇಳಿ ಅದನ್ನ ಅನುಭವಿಸ್ರಿ ಅಂತ ಹೇಳಿ ಅದನ್ನ ಹಾಡಿನ ರೂಪದಿಂದ ಹಾಡಿ ತೋರಿಸ್ತೇನೆ. ಅದು ಹೇಗೆ ಅಂದರೆ ಸಿದ್ಧಾರೂಢರ ಭಾವಭಕ್ತಿಯಲ್ಲಿ ಅವರು ನಿಶಿಕ್ಕಿನ್ಯಾಗ ಐದಕ್ಕೆ ಎದ್ದಾರ ನೋಡ್ರಿ. ಎದ್ದು ಸ್ನಾನಾದಿಗಳು ಮುಗಿಸಿ ಅವ್ರು ಒಬ್ರು ಬ್ಯಾಳೆ ಹಾಕಿ ಒಬ್ರು ವರ್ಷನ್ ಮ್ಯಾಗೆಲ್ಲ ಇವತ್ತು ನಾಷ್ಟಾಕ ಬಜ್ಜಿ ಮಾಡೋದು, ಎಲ್ಲಾರಿಗೂ ಅನ್ನ ಪ್ರಸಾದ ನಾಷ್ಟಾ ಕೊಡಿಸುದು, ಆಮೇಲೆ ಹತ್ತು ಬ್ಯಾಳೆ ಹಾಕಿ ಮಧ್ಯಾಹ್ನ ಪ್ರಸಾದ ಅವ್ರೆಲ್ಲ ಮಾಡಿಸಿದ್ರು. ಹೆಂಗ್ ಮಾಡಿಸಿದ್ರ ಅಂತಂದ್ರೆ ಏನು ಎಷ್ಟ್ ಏನ್ ಹಾಕಿದ್ರಂದ್ರ.
ಅಡಿಗೆಯ ಮಾಡಿದರು ನಮ್ಮ ಪಾಲಬಾವಿ ಭಕ್ತರು, ಹೋಳಿಗೆ ಮಾಡಿದರು. ಅಡಿಗೆಯ ಮಾಡಿದರು ನಮ್ಮ ಪಾಲಬಾವಿ ಭಕ್ತರು, ಹೋಳಿಗೆ ಮಾಡಿದರು. ಅದ್ದನ ಬ್ಯಾಳಿ ಹಾಕಿ ಆರು ಸೇರ ಬೆಲ್ಲವ ತಂದ, ಅದ್ದನ ಬ್ಯಾಳಿ ಹಾಕಿ ಆರು ಸೇರ ಬೆಲ್ಲವ ತಂದ, ಯಾಲಕ್ಕಿ ಪತ್ತೂರಿ ಯಾಲಕ್ಕಿ ಪತ್ತೂರಿ ಹದ ಮಾಡಿ ಹಾಕಿದರವ್ವ ಅಡಿಗೆಯ ಮಾಡಿದರು ನಮ್ಮ ಪಾಲಬಾವಿ ಭಕ್ತರು, ಹೋಳಿಗೆ ಮಾಡಿದರು. ಮನವೆಂಬ ಮನಿಯನ್ನಾಕಿ ತನು ಎಂಬ ಗಂಗಳ ಕೊಟ್ಟು, ಮನವೆಂಬ ಮನಿಯನ್ನಾಕಿ ತನು ಎಂಬ ಗಂಗಳ ಕೊಟ್ಟು, ವನವನದ ನೀಡೇದ್ರವ್ವ ವನವನದ ನೀಡೇದ್ರವ್ವ, ತರ ತರದ ಹೂರಣದ ಗಡಬ ಅಡಿಗೆಯ ಮಾಡಿದರು ಪಾಲಬಾವಿ ಭಕ್ತರು, ಹೋಳಿಗೆ ಮಾಡಿದರು. ಅಡಿಗೆಯ ಮಾಡಿದರು ನಮ್ಮ ಭಕ್ತರು, ಹೋಳಿಗೆ ಮಾಡಿದರು. ಜ್ಞಾನೆಂಬ ಅನ್ನವ ಮಾಡಿ ಮನಸ್ಸೆಂಬ ತುಪ್ಪವ ಕಾಸಿ, ಜ್ಞಾನೆಂಬ ಅನ್ನವ ಮಾಡಿ ಮನಸ್ಸೆಂಬ ತುಪ್ಪವ ಕಾಸಿ, ಸಾರ ನೀಡಿ ಸಾಷ್ಟಂಗಾಕಿ ಸಾರ ನೀಡಿ ಸಾಷ್ಟಂಗಾಕಿ ಅಡಿಗೆಯ ಮಾಡಿದರು ಪಾಲಬಾವಿ ಭಕ್ತರು, ಹೋಳಿಗೆ ಮಾಡಿದರು ನಮ್ಮ ಭಕ್ತರು, ಹೋಳಿಗೆ ಮಾಡಿದರು. ನೋಡ್ರಿ ಹಂಗೋ ಹೇಗೋ ಹೋಳಿಗೆ ಅಂತಂದ್ರ ಎಲ್ಲಾರಿಗೂ ನಮ್ಮಲ್ಲಿ ಇಷ್ಟ ನಮ್ಮ ಮಠಕ್ಕ. ಅವ್ರು ನಮ್ಮ ಅಪ್ಪಾರು ಅವ್ರಷ್ಟ ಮಡ್ದಾನ ಅಟ್ಟು ಊಟ ಮಾಡ್ಸೋರು. ಎಲ್ಲಾರು ನೆರೆಹೊರೆ ಎಲ್ಲಾರು ಭಕ್ತರನ್ನ ಎಲ್ಲಾರನ್ನು ಕರೆಸಿ ಅವ್ರಿಗೆಲ್ಲಾ ಹೋಳಿಗೆ ಪ್ರಸಾದ ಮಾಡಿಸ್ರು. ಎಷ್ಟ್ ಆನಂದವೇ ಆನಂದ. ಇವತ್ತ ಅವ್ರು ಬ್ಯಾಡ ಉಣ್ಸಿ ತಿನ್ಸಿ ಹೊಂಟಾರ ಊರಿಗೆ, ಬ್ಯಾಡ್ರಿ ಅಂದ್ರ ಕೇಳೋರು ಅವ್ರು. ನೀವಾದ್ರ ಹೇಳಿ ನಮ್ ಭಕ್ತಿ ಭಾವ ಹಿಂಗ ಬೆಳಿಲಿ ಅಂತೇಳಿ ನಮ್ಮ ನಿಮ್ಮಲ್ಯಾರಿಗೆ ಅವನು ವಿನಂತಿ ಬೇಡ್ಕೋತನು. ಇಷ್ಟ ಹಾ ಎಲ್ಲ ಈ ವಿಡಿಯೋ ನಾವೆಲ್ಲಾ ಹಿಂಗ ನೋಡ್ರಿ ಭಾವ ಭಕ್ತಿ ಅಂದ್ರ ಹಾ ಯಾರ್ ನೋಡ್ತೀರಿ ಇದನ್ನ ಅದನ್ನ ಹಾ ಶೇರ್ ಮಾಡಿ ಕಮೆಂಟ್ ಮಾಡ್ರಿ.
ಈ ವಿಡಿಯೋ ಯಾರೆಲ್ಲ ಯಾರಿಗೆಲ್ಲ ಇಷ್ಟ ಆಕೈತಿ, ಯಾರ್ ನೋಡ್ತೀರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಹಾ
ಕಮೆಂಟ್ ಮಾಡ್ರಿ,
ಲೈಕ್ ಲೈಕ್
ಹ್ಮ್
ಲೈಕ್ ಮಾಡ್ರಿ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಮ್ ನೋಡ್ರಿ ಸತ್ಸಂಗ ಅಂದ್ರ ಹೆಂಗ? ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವಂ ಜೀವನ್ ಮುಕ್ತಿ. ಈಗ ಎಲ್ಲಾರು ಭಕ್ತರು ಹೆಂಗ್ ಬಂದಾರ ಅಂದ್ರು ಇವ್ರು ಜೀವನ್ ಮುಕ್ತಿ ಪಡ್ಯಾಕ್ ಬಂದಾರ ನೋಡ್ರಿ ಇವ್ರು.
ಪ್ರವಚನ ಮಾಡ್ತಿ ಬಂದ್ ಮಾಡ್ತಿ.
ಇವ್ರು ಎಲ್ಲಾ ತಮ್ದ ಸಂಸಾರ ಎಲ್ಲಾ ಬದಿಗಿಟ್ಟ, ಎಲ್ಲಾ ಕೆಲಸಗಳು ಬದಿಗಿಟ್ಟ, ಹೆಂಗ್ ಮಠ ಮಾನ್ಯ ಗುರುಗಳು ಅವ್ರನ್ನೆಲ್ಲಾ ಹುಡ್ಕ್ಯಾಡ್ಕೊತ ಹೆಂಗ್ ಬಂದಾರು, ನಾವ್ ಅವ್ರ ಹುಡ್ಕ್ಯಾಡ್ಕೊತ ಹೋಗಿ ಅವ್ರಿಗೆಲ್ಲಾನು ತಿಳಿಸಿ ಮಾಡಿ ಆ ತಿಳುವಳಿಕೆನ ಅವ್ರ ತಲ್ಯಾಗೆಲ್ಲಾ ತಗೊಂಡು ನಮ್ಮಲ್ಲಿ ಇವ್ರು ಅದಾರ್ಲಾ ಹಿಂಗ ನಮ್ ತಾಯಿ ತಂದೆ ಸರಿ ಅಂತೇಳಿ ನಮ್ಮ ಅಪ್ಪಾರ್ನ ಗುರುಗಳು ಮಾಡ್ಕೊಂಡ ಅವ್ರ ಗುರುಗಳು ಭೇಟಿಯಾಗಿ ಬಂದು ಅವ್ರ ಉಣಿಸಿ ತಿನಿಸಿ ಅವ್ರು ಬರುವತ್ನ್ಯಾಗ ಒಂದ ತರ ತಂದಿಲ್ರಿ, ಎಲ್ಲಾ ತರ. ಇವತ್ ಏನೇನ್ ತಂದಾರ ಹೇಳೇನ್ರ ಅವ್ರಿಗೆಲ್ಲಾ ನಿಮ್ ಬಾಯಾಗ ನೀರ್ ಬಿಡ್ಬೇಕು ನೋಡ್ರಿ. ಹೆಂಗಂದ್ರ ಹಾ ತೋರ್ಸ್ಬೇಕಾಗಿಲ್ಲ, ತೋರ್ಸಕ್ ಆಗ್ಲಿಲ್ಲ, ನಾವ್ ಪ್ರವಚನ ಕೂತೀವ್ರಿ.
ತೋರ್ಸ್ಬೇಕಾಗಿತ್ತು, ತೋರ್ಸಕ್.
ಈ ಶರೀರ ಮೇಗಿಂದ ಹೇಳ್ತಾರ, ನಾ ಅಂದ್ರೇನು, ನನ್ನವ್ರಂದ್ರ ಯಾರು, ಮತ್ತೆ ಜಗತ್ತಂದ್ರ ಏನು, ಬ್ರಹ್ಮದ ಯಾರು. ನಮ್ಮ ಅಪ್ಪಾರ ಎರಡು ಹೊತ್ತು ಅವ್ರ ಶಾಸ್ತ್ರ ಹೇಳಿದ್ರು. ಆ ಶಾಸ್ತ್ರ ಅವ್ರ ತಲಿ ತೂಗ್ತಿವ್, ಅದರಿಂದ ಅವ್ರ ಭಾವ ಭಕ್ತಿ ಹೆಚ್ಚಾತು. ಹಂಗ ನಿಮಗೂ ಅದ್ರದ ದೇವ್ರದಂದ್ರ ಏನು, ಈ ಪ್ರಪಂಚ ಅಂದ್ರೆ ಏನು, ನಾ ಅಂದ್ರೆ ಏನು, ಇದ್ರೊಳಗ ತಿಳ್ಕೊಳ್ಳೋದ್ ಬಾಳ ಐತಿ ಅಂತ ಪ್ರವಚನ ನಮ್ಮ ಅಪ್ಪಾರ ಹೇಳಿ ಎಲ್ಲಾರು ನಮ್ಮ ಅಜ್ಞಾನವನ್ನು ಕಳೆದು ಜ್ಞಾನಕ್ಕೊಂದ್ ತರ್ತಾರು. ಈಗ ಹೆಂಗ ನಿಮ್ಮಲ್ಲಿ ಕತ್ಲಿದ್ರೆ ಏನು ಕಾಣಂಗಿಲ್ಲಲ್ಪ, ಹಂಗ ಬೆಳಕಿದ್ರನ ನಿಮ್ಗೆಲ್ಲಾ ಕಾಣ್ತೈತಿ, ಎಲ್ಲಾ ವ್ಯವಹಾರ ನಡಿತಾವು. ಹಂಗ ನಮಗ್ ಒಳಗ ಒಂದ್ ಅಜ್ಞಾನ ಅನ್ನೋದು ಕತ್ಲೈತಿ, ಆ ಕತ್ಲಾ ತೆಗದ್ ಜ್ಞಾನ ಅನ್ನೋದು ಬೆಳಕ ಮಾಡ್ತಾನ ಗುರು. ಹರ ಮುಣಿದರೆ ಗುರು ಕಾಯ್ತಾನು, ಗುರು ಮುಣಿದರೆ ಹರ ಕಾಯಂಗಿಲ್ಲ. ಗುರುವೇ ನಮಗ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಯಾಕತ್ತಾರಪ್ಪ ಅಂದ್ರ ಅವ್ರ ಮೂರು ಹೆಸರು ಗುರುವಿಗೆ ಯಾಕೆ ಬಂದು ಅಂದ್ರ ಅವ್ರ ಸಮಾನ ಯಾರು ಇಲ್ಲ, ಗುರುವಿನಕ್ಕಿಂತ ಅಧಿಕ ಯಾರು ಇಲ್ಲ, ಗುರುವೇ ಹೆಚ್ಚದಾನ. ನಮಗ ಅರಿವು ಕೊಡವ ಗುರುವೇನ. ಗು ಅಂದ್ರ ಕತ್ಲ, ರು ಅಂದ್ರ ಬೆಳಕ. ಅಂತ ಗುರುವಿನ ಜ್ಞಾನವನ್ನು ಪಡ್ಕೊಂಡ ನಾವು ನೀವು ಧನ್ಯರಾಗುತ್ತೇಳಿ ನಿಮ್ಗೂ ಇಂಥವೆಲ್ಲಾ ಮನಸ್ಸಿನಾಗ ಮೂಡ್ಬೇಕು. ಆದಟ್ಟು ನಿಮ್ಮ ಟಿವಿ ಮೊಬೈಲ್ ಎಲ್ಲಾ ಕಡಿಮೆ ಮಾಡಿ ಮಕ್ಕಳಿಗೆ ಸಂಸಾರ ಕೊಡ್ರಿ. ನಮಸ್ಕಾರ ಮಾಡುದು, ಗುರು ಹಿರಿಯರು ದೇವ್ರು ಭಾವ ಭಕ್ತಿ ಬೆಳೀಲಿ. ಮಕ್ಕಳಿಗೆ ಬರೇ ಊಟ ತಿನಸು ಅಷ್ಟ ಶ್ರೇಷ್ಠ ಅಲ್ಲ, ಸಾಲಿ ಶ್ರೇಷ್ಠ ಅಲ್ಲ, ಇದ್ರೊಳಗ ಸಂಸ್ಕಾರ ಶ್ರೇಷ್ಠ ಐತಿ. ಆ ಶ್ರೇಷ್ಠ ಅಂತಂದ ಮಕ್ಕಳನ್ನ ಈಗ ಇಂದ ಸಣ್ಣವ್ರ ಹಾಕೋರು ನಾಳೆ ದೇಶದ ನಾಗರಿಕ ಆಕ್ಕಾರು. ಅಂತ ಭಾವ ಮೂರ್ ವರ್ಷದ ಬುದ್ಧಿ ನೂರ್ ವರ್ಷ ತನ ಇರ್ತೈತಿ, ಈ ಫೋಟೋ ಬುದ್ಧಿ ಇರ್ತೈತಿ. ಆ ಮಕ್ಳಿಗೆ ಇಂಥ ಸಂಸ್ಕಾರ ಕೊಡ್ರಿ. ಗುರು ನೀವು ಗುರುವಿನಂತಿರ ಬರುದು, ಅವ್ರ ವಚನ ಕೇಳುದು, ಅವ್ರ ವಚನ ಎಲ್ಲ ನಾವ್ ಸಾರಾ ಸಾರ ವಿಚಾರ ಮಾಡಿದ್ರ ಇದ್ರಲ್ಲಿಪ ಏನೂ ಇಲ್ಲ, ಎಲ್ಲಾ ಮಿತಿ ಐತಿ. ಬ್ರಹ್ಮ ಬಸ್ ಹತ್ತಿದಾನು. ನಮ್ಮ ಅವಗುಣಗಳೆಲ್ಲ ಹೋಗಿ ನಾವು ಹೋದು ಅಂದ್ರ ನಮ್ಮಲ್ಲಿ ಶಿವಗುಣಗಳು ಬಂದ್ರ ನಾವ ದೇವ್ರದೀವು. ಅಂತ ದೇವರಂತ ಭಾವ ನಮಗ ನಿಮಗ ಕೊಡ್ಲಿ ಅಂತ ಹೇಳಿ ನನ್ನ ಅಲ್ಪ ವಾಕ್ಯಗಳು ನನ್ನ ಗುರುವಿನ ಪಾದಕ್ಕಿಟ್ಟ ಹರ ಓಂ ತತ್ಸತ್ ಪರಬ್ರಹ್ಮನೇ.
ಅವ್ರು ಭಕ್ತರು ಏನ್ ತಂದಾರ ಅನ್ನೋದ ಅವ್ರ ಹೆಸರೇ
ಹ್ಮ್
ಅದನ್ನ ಹೇಳೋದ್ ಬಿಟ್ಟೆ ಅವಾಗ.
ಹೇಳಿಲ್ಲಲ್ಲ ಮತ್ತ ಅವ್ರಿಗೆ ಬಾಯಾಗ ನೀರ್ ಬರ್ಲಿ.
ಹಿಂಗ ಹೇಳ್ಬೇಕ್ರೆ.
ಹಂಗಲ್ಲ ಅದ,
ಹೇಳುತ್ತ.
ಹ್ಮ್
ಅದ್ರ ಜೊತಿ ಇತ್ತ ಅದನ್ನ ಬಿಟ್ರಿ, ಇದನ್ನ ಹೇಳಿದ್ರಿ.
ಇರ್ಲಿ ಬಿಡ, ಅವ್ರಿಗೆ ಅವ್ರು ತರ್ಬೇಕಿನ್ನ ಮಾಡ್ ಇದನ್ನ ಕೇಳಿ ಯಾರ್ ನೋಡಿರ್ತಿರ್ಲ ನೋಡ್ರಿ.
ಹೇಳ್ರಿ
ಮೊದ್ಲೇದ ಅದು ನಮಗ ಗೊಂಜಾಳ ರೊಟ್ಟಿ.
ಅವ್ರಿಗೆ ಬಾಯಾಗ ನೀರ್ ಬರ್ಲಿಲ್ಲ.
ಹಾ ಕರೆಕ್ಟ್ ಅಮ್ಮ ನಿಂದ. ಅವ್ರ ಬಾಯಿ ನೋಡಿದ್ರ ಎಲ್ಲ ಅವ್ನ್ ತಗೊಂಡ್ ನಮ್ ಕಡೆ ಬರ್ಬೇಕ ಅವ್ರ ಎಲ್ಲಿದ್ದಲ್ಲಿ ಇಲ್ಲಿಗೆ ಮಠಕ್ಕ.
ಹೇಳ್ಬಿಡ್ರಿ, ಅದನ್ನ ತಗೊಂಬರ್ರಿ.
ಹಾ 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 ಇದ್ರಿ ಇದು
ಯಾ ಮಠ ರೀ ಇದು?
ಮಠ ರೀ.
ಸಿದ್ದಾರೂಢ ಮಠ ರೀ, ಘಟಪ್ರಭಾ ಸಿದ್ದಾರೂಢ ದುಪ್ಪದಾಡ್ ರೋಡ್ ರೀ.
ಹ್ಮ್. ಗುರುಗೋಳ್ರಿ.
ಹಾ ಗುರುಗಳು ಭೀಮಾನಂದ ಅಪ್ಪಾಜಿ ಅವ್ರು, ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಹ್ಮ್ ಗುರುಗಳಾದಂತ ಭೀಮಾನಂದ್ರ ಅದಾರಿ.
ಹ್ಮ್. ಹ್ಮ್.
ಅವ್ರೆಲ್ಲಾ ನಮ್ಮನ್ನ ಭವರೋಗನ ಕಳೀತಾರ. ಹಾ
ನಿಮ್ ಪರಿಚಯ, ಅವ್ರ ಪರಿಚಯ, ಇವ್ರ ಪರಿಚಯ ಎಲ್ಲಾರ್ದು ಹೇಳ್ರಲ್ಲ ಮತ್ತ.
ಹಾ ಇವ್ರ ಪರಿಚಯ ರೀ, ಇವ್ರು ನಮ್ಮ ಅಮ್ಮಾರಿ. ಇವ್ರು ಇವ್ರು ಇಪ್ಪತ್ ಮೂವತ್ ವರ್ಷಗಟ್ಲೆ ಈ ಮಠ ಎಲ್ಲಾ ಇವ್ರ ಕಟ್ಟಿ ಮಾಡಿ ಸಾಧನೆ ಆಗ್ಯಾರ್ರಿ ಇವ್ರು. ಹಾ, ಇವ್ರದ್ ಬಾಳ ಶ್ರಮ ಆಗೇತ್ರಿ. ಹಾ ಹಾ ಅದೇ ನಾವ್ ಹಿಂದಾಗಡೆ ಬಂದೀವ್ರಿ, ಇವ್ರ ಗುಡಿ ಕಟ್ಟಿದಾರ್ರಿ, ಇವ್ರನ್ನ ಕಸ ಇಡಾಕ್ ಬಂದೀವ್ರಿ.
ನಿಮ್ದು ಆಗಿತ್ತಲ್ಲ ಮತ್ತ.
ಹಾ, ನಾವ್ ಸುಮ್
ಜಮಖಂಡಿಂದ ಕಲಾವತಿ ಅಮ್ಮಾರನ್ರಿ.
ಹ್ಮ್ ನಾವ್ ಬಂದೀವ್ರಿ. ಏನೋ ನಿಮ್ಮಿಂದ ನಾವು, ನಮ್ಮಿಂದ ನೀವು. ಹಾ, ಮತ್ ಹಿಂಗಾಗಿ ಇವ್ರು ಧಾರವಾಡ ಅಮ್ಮಾರಿ, ಇವ್ರು ಧಾರವಾಡ ಅಮ್ಮಾರು ಎಲ್ಲಾ ಅವ್ರದೆಲ್ಲಾ ಬದಿಗಿಟ್ಟಾರು. ಬಟ್ ನಾವ್ ಇದ ನಮ್ ಸಾ ಆಧ್ಯಾತ್ಮನ ಬೇಕಂತೇಳಿ ಅವ್ರು ಬಂದವ್ರದಾರಿ. ನಾವು ನಮ್ದೆಲ್ಲಾ ಎಲ್ಲಾ ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿಬೇಕು. ಇನ್ ಉಳ್ದ ಆಯುಷ್ಯ ಆ ಭಗವಂತನಲ್ಲೇ ಇಡ್ಬೇಕು.
ಈ ಕಂಡಪಟ್ಟಿ ಶ್ರಮ ಪಡಿತಾರಲ್ಲ, ಆ ಅಮ್ಮಾರ್ನು ಕರೀರಿಲ್ಲ ಮುಂದ ಅವ್ರ
ಭಗವಂತನ ನಮ್ ಸ್ವಲ್ಪ. ಹಾ, ಬರ್ರಿ ಅಮ್ಮಾರೇ, ನೀವು ನಿಮ್ದೊಂದಿಟ್ಟ ಅನುಭವ ಹೇಳ್ ಬರ್ರಿ.
ಬರ್ರಿ ಮತ್ತ.
ಅವ್ರ ಏನೇನ್ ತಂದಾರು, ಏನೇನ್ ತಿಂದದ್ ನೀವ್ ಹೇಳ್ ಬರ್ರಿ.
ಬರ್ರಿ ಮತ್ತ, ನೀವು ತೊ- ನಿಮ್ಮದು ನೋಡ್ತಾರ ನಿಮ್ದು.
ನಾ ಹ್ಮ್ ಬರ್ರಿ.
ಬರ್ರಮ್ಮ ಬರ್ರಿ.
ಇರ್ಲಿ, ಮಾಡೋರು ನೀವು ಮುಖ್ಯ.
ಬರ್ರಿ, ಬೇಗ ಬರ್ರಿ.
ನಿಮ್ದಟ್ ಮುದ್ಕಿ ನೀವ್ ಹೇಳಬೇಕ.
ಬರ್ರಿ, ನಮಗ್ ಲೇಟ್ ಮಾಡ್ಬೇಡ ಬರ್ರಿ.
ನಿನ್ನೆ ಇಷ್ಟೊತ್ನ್ಯಾಗ ಬಂದಾರಿ, ಇಂದ್ ಇಷ್ಟೊತ್ನ್ಯಾಗ ಹೊಂಟ್ ನಿಂತಾರಂದ್ರ ಅವ್ರದೆಲ್ಲಾ ತಂದದ್ದೆಲ್ಲಾ ಇನ್ನ ಮುಗ್ದೇ ಇಲ್ಲ.
ಈಗ ಹೊಂಟಾರ.
ಅದನ್ನೆಲ್ಲಾ ಮುಗಿಸಿ ಹೋಗ್ಬೇಕಿಲ್ರಿ.
ಅದನ್ನ ಮುಗಿಸಿ ಹೋಗ್ಬೇಕು, ಈಗ ಹೊಂಟಾರ ಬರ್ರಿ.
ಕರ್ಚಿಕಾಯಿ ತಂದಾರಿ ಒಂದೇ ಮಾತ, ಮತ್ತ ಶಂಕರ್ಪಾಳಿ ತಂದಾರಿ, ಆಮೇಲತ್ತ ಚಕ್ಲಿ ತಂದಾರು, ಆಮೇಲತ್ತ ನಮ್ಮಮ್ಮ ಬೋರೆ ಹಣ್ಣು ತಂದಾರಿ, ಎಲ್ಲಾ ನಾಲ್ಕೈದ್ ತರ ಹಣ್ಣು ತಂದಾರು, ಬಾಳೆಹಣ್ಣು ತಂದಾರು, ದಾಳಂಬ್ರಿ ತಂದಾರು.
ಚೂಡಾ ತಂದಾರು.
ನಾವ್ ಏನ್ ತಿನ್ಬೇಕ್ ಏನಿಲ್ಲ ನಮಗ ಗೊತ್ತಾಗಲ್ದು ನೋಡ್ರಿ. ಅಷ್ಟೆಲ್ಲಾ ತಗೊಂಡ್ ಬಂದಾರು. ಮತ್ತ ಗೊಂಜಾಳ ರೊಟ್ಟಿ ಮಾಡ್ಕೊಂಡ್ ಬಂದಾರು, ಎರಡ್ ತರ ಶೇಂಗಾ ಚಟ್ನಿ, ಹುರುಳ ಚಟ್ನಿ, ಮತ್ತ ಶೇಂಗಾದ ಉಸಿಳಿ, ಆಮೇಲತ್ತ ಬದ್ನಿಕಾಯಿ ಪಲ್ಲೆ, ಮತ್ತ ಮೊಸರು ಕಲಸಿದ ಅನ್ನ, ಕುಂಬಳಕಾಯಿ ಪಲ್ಲೆ.
ಕುಂಬಳಕಾಯಿ ಪಲ್ಯ.
ನಮಗ್ ಯಾ ತಿನ್ಬೇಕು ಯಾದ್ ಬಿಡ್ಬೇಕು ನಮಗ್ ಗೊತ್ತಾಗ್ಲಿ. ನೀವು ಬಂದ್ರ ನಮ್ ಜೋಡಿ ನೀವು ಪಾಲ್ಗಾರ ಹಾಕಿದ್ರಿ,
ನೀವು ಬರುವಾಗ ಅದನ್ನ
ನೋಡ್ರಿ,
ನಾವು ನೀವು
ತಗೊಂಬರ್ರಿ.
ಕೇಳೋರ್ಗೆಲ್ಲ ಇಷ್ಟ ಆಕೈತಿಲ್ಲೋ ಯಾಕೆ ಹೇಳ್ರಿ ನೀವ.
ಹ್ಮ್
ಶೇರ್ ಮಾಡ್ರಿ ನೀವು.
ಮರಿಬ್ಯಾಡ್ರಿ, ನೀವು ಬರುವಾಗ ಅದೆಲ್ಲ ತಗೊಂಬರ್ರಿ.
<laughs> ನಾವು ನೀವು ಕೂಡಿ ಊಟ ಮಾಡೋಣ.
ನಾವ್ ಕೊಡಿ ಊಟ ಮಾಡು.
ಮನ್ಯಾಗ ಊಟ ಮಾಡಿದ್ದು ಪ್ರಸಾದ ಊಟ ಊಟ ಆಕತಿ, ಇಲ್ಲಿ ಮಠದಾಗ ಊಟ ಉಂಡಿದ್ದು ಪ್ರಸಾದ ಆಕತಿ.
ಹಾ, ದೇವಸ್ಥಾನದಾಗ ಆದ್ರ ಪ್ರಸಾದ ಆಕತಿ.
ಮತ್ತ ಎಲ್ಲಾ ಎಲ್ಲಾರು ನಾವು ನೀವು ಕೂಡಿ ಹೆಂಗ್ ಇರ್ಬೇಕು ಹಾಲು ಅನ್ನಾಗೆ ಏನ ಜೀವನದಾಗ ಏನ್ ಬರಾ ತಂದಿಲ್ಲ ಹೋಗಾಗಿಲ್ಲ. ಎಷ್ಟ್ ನಾವ್ ಇಷ್ಟ ಇರ್ತೀವಲ್ಲ ಗುರುವಿನ ಹಂತಲ್ಲಿದ್ರೆ ನಮ್ಗ್ ಏನ್ ಆಕತಿ, ನಮ್ಮ ಅವಗುಣಗಳೆಲ್ಲ ಹೋಗಿ ನಮ್ ಶಿವಗುಣಗಳು ಬರ್ತಾವು. ಅಂತ ಗುಣಗಳು ನಾವು ನೀವು ಗಳಸುನು.
ಬರ್ರಿ, ನೀವು ಒಬ್ರ ಮಿಸ್ಸಕ್ಕಿರಿ.
ಹಾ,
ನಾವ್ ಕಾತ್ಯಾಯಿನಿ ಅಮ್ಮಾರ್ ಬರ್ಬೇಕಂತ ನಾವೆಲ್ಲ ಬೀಳ್ಕೊತೀವಿ, ಬರ್ತಾರ ಇಲ್ಲೋ ಅವ್ರಿಗೆ ಏನ್ ನಾವು ಕರೀದ್ ಇಷ್ಟ ಆಕತಿಲ್ಲ ಯಾ.
ಒಂದ್ ಸ್ವಲ್ಪ ನೀವಾದ್ರೂ ಕರೀರಿ ಒಬ್ರು ಬರ್ರಿ.
ಹ್ಯಾವಲ್ರಿ ಯಾಕ್ ಮಾಡಾಕತ್ಯಾರ?
ಚಂದ ಮಾತಾಡಿದ್ರ ಅಷ್ಟ ಬರಂಗಿಲ್ಲ.
ಹ್ಮ್
ಎರಡ್ ಅಕ್ಷರ ಕುಂದ್ರ ಮಾಡಿ.
ಬರ್ರಿ ಬರ್ರಿ.
ಏ ನೀವೊಂದ್ ಎರಡ್ ಮಾತಾಡ್ಬಿಡ್ರ, ನಮ್ ಬಗ್ಗೆ ನೀವ್ ಮಾತಾಡಿದ್ರ ನಮ್ ಪರಿಚಯ ಮಾಡ್ಕೊಡ್ರಿ ಅವ್ರಿಗೆ, ಪಾಪ ಅವ್ರಿಗೆ ಗೊತ್ತಿರಂಗಿಲ್ಲ.
ಬರ್ಲೆ. ಬರ್ರಿ ಪಾಠ ಬರ್ರಿ.
ನಾ ಬರ್ತೈತಿ ಅಲ್ಲಿ ಪೂರ ಬರಂಗಿಲ್ಲ ನಂದ. ಕುಂತ್ರ
ಇಲ್ಲಿ ಬರ್ರಿ, ನಾ ತಲೆ ಬರ್ರಿ ಇಲ್ಲೇ.
ಇಲ್ಲಿ
ಕುಂದ್ರ ಬನ್ನಿ ನಾ.
ಸರಿ
ಇಲ್ಲ ಇಲ್ಲ ಇಲ್ಲ, ಕುಂತ್ರ ಇಲ್ಲ.
ಇಲ್ಲಿ ನಾ ಹೇಳ್ತನ ಬಾ,
ಏ ಇಲ್ಲೇ ಸರ್ತಿ ಬರ್ರಿ.
ಇಲ್ಲ ಇಲ್ಲ, ಬೇಡ, ಯಾರು ಹೇಳುದು ಬೇಡ, ಅಲ್ಲೇ ಇರ್ಲಿ. ನಾ ಇಲ್ಲೇ ಮಾತ್ ನಾ ಇಲ್ಲೇ ಮಾತಾಡ್ತೀನಿ, ನನ್ ಧ್ವನಿ ಕೇಳತ್ತಲ್ಲ.
ಬರ್ಲೆ. ನೀವು ಒಬ್ರ ಮೇಸಕ್ಕಿರಿ ಬರ್ರಿ.
ಇದನ್ ತಗೋ ಅಂದ್ರ ಇದನ್ ತಗೋ ಮೈಕ್.
ನನ್ ಧ್ವನಿ ಕೇಳ್ತೈತಲ್ಲ. ಅಲ್ಲ, ನಡೀತ್ ಕೇಳ್ತೈತಿ.
ಆತ್ ಮುಗಿಯಾಕತೈತಿ ಗಪ್ಪವ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಸೂಪರ್ ಆಗಿದ್ದೀನಿ. ಇವಾಗ ಸಾಯಂಕಾಲ ನಾ ಮೂರ್ ಮೂರು ಮುಕ್ಕಾಲಾಗಿರಬಹುದು ನೋಡ್ರಿ. ಇಷ್ಟೊತ್ತೆಲ್ಲ ನಮ್ಮ ಅಜ್ಜಿ ಅಂದ್ರೆ ಕಲಾವತಿ ಅಮ್ಮ ಜಮಖಂಡಿ ಆ ಇಂದ ಎಷ್ಟ್ ಚೆನ್ನಾಗಿ ಮಾತಾಡಿದ್ರಲ್ವಾ. ಯಾಕ್ ಮಾತಾಡಿದ್ರು ಅಂತಂದ್ರೆ ಪಾಲಬಾಯಿಯಿಂದ ಹ್ಮ್, ಇಬ್ರು ನಮ್ ತಾಯಂದಿರು ಬಂದಿದ್ದಾರೆ. ಒಬ್ರು ಸುಧಾರಾಣಿ ಅಂತ, ದೀಪಾರಾಣಿ ಸಾರಿ ದೀಪಾರಾಣಿ ಅಂತ, ಇನ್ನೊಬ್ರು ಯಾರು?
ಬಸಮ್ಮ ತಾಯಿ, ಬಸಮ್ಮ ತಾಯಿ.
ಹಾ, ಬಸಮ್ಮಮ್ಮ ಅಂತ ಹೇಳಿ ಪಾಲ್ಬಾವಿಯಿಂದ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ರೆ ನಮ್ಮ ಅಪ್ಪ ಅವ್ರ ದರ್ಶನಕ್ಕೆ ಬಂದಿದಾರ, ನಮ್ಮೆಲ್ಲರನ್ನ ನೋಡ್ಲಿಕ್ ಬಂದಿದ್ದಾರೆ. ಯಾಕಂದ್ರ ಅವ್ರು ಬಂದದ್ದು ಎಷ್ಟು ಸಂತೋಷ ಆಗಿದೆ, ನಮ್ ತವ್ರ ಮನೆಯನ್ನಾರ ಬಂದಾರೇನೋ ಅನ್ನೋಷ್ಟು ನನಗ್ ಖುಷಿ ಆಗಿದೆ. ಯಾಕಂದ್ರ ಆ ಹೇಳಲಿಕ್ಕೆ ಹಾ ಎಣ್ಣೆ ಹಚ್ಚಿ ಎಲ್ಲಾ ತಾಯಂದಿರನ್ನ ಅಮ್ಮವ್ರನ್ನ ಎರ್ದಾರ ನೋಡ್ರಿ.
ನಮ್ಮ ನಿನ್ನೆ ಹಚ್ಚಿ ಎಣ್ಣೆ ಹಚ್ಚಿ ಎಲ್ಲಾರನ್ನ ಎರ್ದಾರ ಅಂತ ಹೇಳು.
ಇಷ್ಟೆಲ್ಲಾ ಬಂದ್ ಮನೆ ಬಿಟ್ಟು ಬಂದ್ ಇಲ್ಲಿ ಬಂದ ಎಲ್ಲಾ ತಾಯಂದ್ರ, ಯಾಕಂದ್ರ ಇವ್ರು ಮನುಷ್ಯರಲ್ಲ, ಇವ್ರು ಮಾನವರಲ್ಲ, ಇವ್ರು ದೇವ ಮಾನವರು ಅಂತ ಹೇಳಿ ಅವರನ್ನ ಆ ಎರೆದ್ರ, ಅವರನ್ನ ಸಮಾಧಾನಗೊಳಿಸಿದ್ರ ಅವ್ರ ಮನಸ್ಸಿಗೆ ಶಾಂತಿ ಸಂತೋಷ ಆತದ್ರ, ಅವ್ರ ಮನಸ್ಸಿಗೆ ಹಸನ್ಮುಖದಿಂದ ಒಂದು ಬಾಯಿಯಿಂದ ಒಳ್ಳೆ ಮಾತು ಅಂದ್ರೆ ನಿಮ್ಗೆ ಎಷ್ಟೆಲ್ಲಾ ಎರೆದ್ರಿ, ನಮ್ಮ ಜ- ಸ್ನಾನ ಮಾಡ್ಸಿದ್ರಿ ಅಂದ್ರೆ ನಿಮಗ ಯಾವಾಗಲೂ ನಿಮ್ಮ ಸುಖ ಸಂತೋಷ ಸಮೃದ್ಧಿ ಇರ್ಲಿ ಅಂತ ಅವ್ರ ಮನಸ್ಸಿನ ಬಾಯಿ ಬಿಟ್ಟು ಅನ್ಲಿಕ್ಕಂದ್ರು ಅದೇನಪ್ಪಾ ಅಂದ್ರೆ ಮನಸ್ಸಿನಾಗ ಅನ್ಕೊಂಡ್ರೆ ಸಾಕಂತ, ಬಾಯಿ ಬಿಟ್ಟು ಹೇಳೋದ್ ಬೇಕಾಗಿಲ್ಲ. ಮನಸ್ಸಿನ್ಯಾಗ ನಮ್ಗೇನು ಬಾಳ ಇದಾಗ್ತಿಪ್ಪ, ಬಾಳ ತ್ರಾಸ ಆಕಿತ್ತು, ಬಹಳ ತೊಂದ್ರೆ ಇತ್ತು, ಏನೋ ನಮ್ ತಲೆಗ್ ಬಂದ್ ಎಣ್ಣೆ ಹಚ್ಚಿ ಸಣ್ಣ ಮಕ್ಳ ತರ ಎರೆದ್ರಲ್ಲ, ಅದ್ ನಮ್ಗೆ ಎಷ್ಟೋ ಬಾಳ ಸಂತೋಷ ಆಯ್ತು. ಭಗವಂತ ಇನ್ನೂ ಚೆನ್ನಾಗಿರ್ಲಿ ಅಂತ ಬಾಯಿ ಬಿಟ್ಟು ಅನ್ನೋದ್ ಬೇಕಾಗಿಲ್ಲ, ಮನಸ್ಸಿನಾಗ ಅನ್ಕೊಂಡ್ರೆ ಸಾಕಂತ. ಯಾಕಂದ್ರ ಅವ್ರ ಮನಸ್ಸಿನಾಗ ಯಾಕಂದ್ರ ತಪಸ್ ಮಾಡಿರ್ತಾರ ಅವ್ರು. ಒಂದಲ್ಲ ಎರಡಲ್ಲ ಇಪ್ಪತ್ ಮೂವತ್ ವರ್ಷ ಆಗ್ಲಿ ಎಷ್ಟೋ ಒಂದು ಗುರುವಿನಲ್ಲಿ ಶ್ರದ್ಧೆ ಭಕ್ತಿಯಿಂದ ಇಟ್ಟಿರ್ತಾರ. ಆ ತಪಸ್ಸಿನ ಫಲ ಏನಾಗತ್ತಪ್ಪ ಅಂತ ಕೇಳಿದ್ರೆ ಬಾಯಿ ಬಿಟ್ಟು ಅನ್ನೋದ್ ಬೇಕಾಗಿಲ್ಲ, ಮನಸ್ಸಿನಾಗ ಅನ್ಕೊಂಡ್ರೆ ಸಾಕಂತ. ಯಾಕಂದ್ರೆ ಯಾರು ಆ ಮಾತಾಜಿಯವ್ರನ್ನಾಗಿರ್ಬೋದು, ಮಹಾತ್ಮರನ್ನಾಗಿರ್ಬೋದು, ಯಾರನ್ನೇ ಆಗ್ಲಿ, ಈ ಒಂದ್ ಏನೋ ಒಂದ್ ಅವ್ರ ಮನಸ್ಸು ಸಂತೋಷ ಪಡಿಸಿದ್ರೆ ಸಾಕಂತ. ಅವ್ರು ಬೇಡಿದ ಇಷ್ಟಾರ್ಥ ಭಗವಂತ ಕೊಡ್ತಾನ. ಯಾಕಂದ್ರ ಹೇಳುದಿಷ್ಟ, ಏನ್ ಹೇಳುದ್ರ ಬಾಳ ಅರ್ಥ ಇಲ್ಲ. ಅದ್ ಹೆಂಗ ಅಂತ ಕೇಳಿದ್ರ ತಾಯಿ ತನ್ ಮಕ್ಳಿಗೆ ಹೆಂಗ ನೋಡ್ಲಿಕ್ಕೆ ಬರ್ತಾಳ ಹಂಗ ಒಂದ ಸಾಧು ಸತ್ಪುರುಷರಂದ್ರ ಮಕ್ಳು ಇದ್ದಂಗ ರಸ್ತೆ ಹೌದಿಲ್ಲ. ಆ ಮಕ್ಕಳನ್ನ ನೋಡ್ಲಿಕ್ಕೆ ಬಂದಿದಾರ. ಬಾಳ ಅಂದ್ರ ಬಾಳ ಖುಷಿ. ಏನ್ ಹೇಳ್ಬೇಕನ್ನೋ ಮಾತ ಹೊರಡ್ತಿಲ್ಲ. ಇರ್ಲಿ, ನಮ್ ಕಲಾವತಿ ಅಮ್ಮ ಎಷ್ಟ್ ಚೆನ್ನಾಗಿ ಮಾತಾಡಿದ್ರು, ಎಷ್ಟು ಸುಂದರವಾಗಿ ಮಾತಾಡಿದ್ರಲ್ಲ. ಆ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇಷ್ಟ ಹೇಳುದು ಬಾಳ್ ಹೇಳುವುದೇನಿಲ್ಲ. ಯಾಕಂದ್ರ ನಿನ್ನೆ ಏನೆಲ್ಲಾ ತಂದಿದ್ದಾರೆ ಅಂತ ತೋರ್ಸಕ್ಕಾಗಿಲ್ಲ. ಕೆಲವೊಬ್ರು ಕಮೆಂಟ್ ಮಾಡಿದ್ರು ಮೊನ್ನೆ ಇವತ್ತು ಎಂಟ್ ಹತ್ತಿದ್ದ ಏನ ವೇದಾಂತ ಚಂದ್ರಿಕೆ ಅಂತ ಹೆಸರಿಟ್ಟಿರಿ, ಶೋಭಾನ್ ಪದ ಬಿಟ್ಟಿರಲ್ಲ ಅಂತ ಕೇಳಿದ್ರು. ಇರ್ಲಿ, ಅದು ಒಂದು ಕೃಷ್ಣನ ಮ್ಯಾಗಿಂದು ಬೇಡ ಅಂದ್ರ ಅದಕ್ಕ ಅದಕ್ಕ ಹಾಕಕ್ ಆಗ್ಲಿಲ್ಲ, ಏನು ವಿಡಿಯೋ ಮಾಡಿ ತೋರ್ಸಕ್ ಆಗ್ಲಿಲ್ಲ. ನಾವ್ ಮಠದೊಳಗ ಏನ್ ಮಾಡ್ತೀವಿ ಪ್ರತಿಯೊಂದನ್ನ ತೋರಿಸ್ಬೇಕಾಗಿತ್ತಂದ್ರ ವೇದಾಂತ ಚಂದ್ರಿಕೆ ಅನ್ನತಕ್ಕಂಥ ಚಾನಲ್ ದೊಳಗೆ ಹಾಕೋದಿಲ್ಲ, ಇನ್ನೊಂದು ಸಪ್ರೇಟ್ ಆಗಿ ಚಾನಲ್ ಮಾಡ್ತೀನಿ. ಅದ್ರಾಗ ಏನ್ ಹಾಕಿದ್ರು ನಡೆಯುತ್ತೆ. ಅಂದ್ರೆ ನಾವು ದಿನನಿತ್ಯ ಮಾಡುವಂತ ಕೆಲಸ ಏನದಲ್ಲ, ಇಂದ ಕಸ ಹೊಡುದ್ ಹಿಡ್ಕೊಂಡು, ಬಾಂಡೆ ತಿಕ್ಕೋದ್ ಹಿಡ್ಕೊಂಡ್, ಶಾಸ್ತ್ರವನ್ನ ಅಭ್ಯಾಸ ಮಾಡೋದ್ ಹಿಡ್ಕೊಂಡ್, ಶಾಸ್ತ್ರವನ್ನ ಕೇಳೋದ್ ಹಿಡ್ಕೊಂಡ, ನಾವ್ ಏನ್ ಮಾಡ್ತೀವಿ, ಏನ್ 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 ಮಾಡ್ತೀವಿ, ಏನ್ ಬಿಡ್ತೀವಿ ಅನ್ನೋದನ್ನ ಪ್ರತಿಯೊಂದನ್ನ ನಾ ಸೇರ್ ಮಾಡ್ಕೊಂತೀನಿ. ಯಾಕಂದ್ರೆ ಈ ವಿಡಿಯೋದೊಳಗ ಯಾವ ಈ ಚಾನಲ್ದೊಳಗ ವೇದಾಂತ ಚಂದ್ರಿಕೆ ಅನ್ನತಕ್ಕಂಥ ಚಾನಲ್ ಏನಿದೆಲ್ಲ ಅದ್ರೊಳಗ ಮಾತ್ರ ಶಾಸ್ತ್ರ, ಪ್ರವಚನ, ಆ ಮಂಗಳಾರತಿ ಮಾತ್ರ ಹಾಕ್ತೀನಿ. ಅದಕ್ಕಾಗಿ ಏನೋ ಸಪ್ರೇಟ್ ಚಾನಲ್ ಮಾಡ್ತೀನಿ ಅಷ್ಟೇ. ಯಾಕಂದ್ರೆ ಒಬ್ರು ಕೇಳ್ಕೊಂಡಿದ್ರು, ಒಬ್ರು ಅಕ್ಕ ಮಹಾದೇವಿ ಅಂತ ಹೇಳಿ, ಅದಕ್ಕೆ ಹೇಳಿಕತ್ತಿದೀನಿ.
ಹ್ಮ್.
ಇರ್ಲಿ, ಇಷ್ಟೇ ಹೇಳಿಕೆ ಏನ್ ಮತ್ತೊಂದಿಲ್ಲ. ಯಾಕಂದ್ರೆ ಪಾಲ್ಬಾವಿಂದ ಬಂದಿದಾರ, ನಮಗೋಸ್ಕರ ಬಂದಿದ್ದಾರೆ. ಯಾಕಂದ್ರ ತಾಯಿ ಹೆಂಗ ಮಕ್ಳು ನೋಡ್ಕೊಂಡ್ ನೋಡ್ಲಿಕ್ಕೆ ಬರ್ತಾಳ ಹಂಗ ಬಂದಿದ್ದಾರೆ ನೋಡಿ. ನಿನ್ನೆ ಬಂದಾರ, ಇವತ್ ಹೋಗ್ತೀವಂತ ಹೇಳಿ ಹೊಂಟಿದಾರ. ಬಹಳ ಬೇಜಾರಾಗ್ತದೆ, ಗೊತ್ತಿಲ್ಲ. ಇರ್ಲಿ, ಅವ್ರಿಗೂ ಸಿದ್ಧಾರೂಢ ಏನೋ ಕೆಲಸದಂತ, ಯಾಕ ಅವ್ರ ಕೆಲ್ಸಕ್ಕೂ ನಾವು ಅಡ್ಡಿ ಹಾಕ್ಬಾರ್ದಲ್ಲ. ಯಾಕಂದ್ರೆ ಎರಡೂ ನಿಭಾಯಿಸ್ಬೇಕು, ಪ್ರಪಂಚವನ್ನು ನಿಭಾಯಿಸ್ಬೇಕು, ಈ ಕಡೆ ಶರಣರನ್ನು ಅವ್ರು ಹೇಳಿದ್ದನ್ನು ಕೇಳ್ಬೇಕು, ಈ ಕಡೆ ಅವ್ರನ್ನೂ ಬಿಡಾಕ್ ಬರಂಗಿಲ್ಲ, ಈ ಕಡೆ ಇವ್ರನ್ನೂ ಬಿಡಾಕ್ ಬರಂಗಿಲ್ಲ. ಅದರ ಸಲುವಾಗಿ ಹೋಗ್ತೀವಂತಾರ ಹೋಗ್ಲಿ ಅವ್ರಿಗೆಲ್ಲ.
ಹ್ಮ್. ಮಂಗಳಾರತಿ ಅನ್ನಲ್ಲ, ಮಂಗಳಾರತಿ ಅನ್ನಲ್ಲ.
ಅದು ಸಪ್ರೇಟ್ ಅನ್ಬೋದು. ಈಗ ಇದು ಹಾಕ್ ಮಾಡ್ತೇನೆ.
ಅದ್ ಬ್ಯಾಡ್ ಬಿಡ್ರಿ, ಮಂಗಳಾರತಿ ಅನ್ನೋದು ಈಗ ಬ್ಯಾಡ್ ಬಿಡ್ರಿ. ಕಾರ್ಯಕ್ರಮ ಇದ್ದಾಗ ಶಾಂತಿಯಿಂದ ಹೇಳ್ಬೇಕು ಅವನಿಗೆ.
ಆಯ್ತು, ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇವಾಗ ಬಂದ್ ಮಾಡ್ಬಿಡ್ತಾರ.